ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ ಹಾಗೂ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಮ್ಮ ಡೇ ಟು ಡೇ ಲೈಫಲ್ಲಿ ನಾವು ಈ ಗ್ಯಾಜೆಟಿಂದ ನಮ್ಮ ಲೈಫನ್ನು ಸರೌಂಡೆಡ್ ಮಾಡಿಕೊಂಡು ಜೀವನವನ್ನು ವ್ಯತೀತ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮೊಬೈಲ್ ಬಂತು, ಕೀಪ್ಯಾಡ್ ಇತ್ತು, ಬ್ಲ್ಯಾಕ್ ಆ್ಯಂಡ್ ವೈಟ್ ಮೊಬೈಲಿಂದ ಕಲರ್ ಮೊಬೈಲ್ ಬಂತು, ಆ್ಯಂಡ್ರಾಯ್ಡ್ ಆ್ಯಪ್ಗಳು ಬಂದವು, ಆಮೇಲೆ ಸ್ಮಾರ್ಟ್ ಫೋನ್ಗಳು, ಈ ರೀತಿ ಡೇ ಟು ಡೇ ಅಪ್ಡೇಟ್ ಆಗ್ತಾ ಬಂತು. ಮೊದಲು ನಾವು ನಾರ್ಮಲ್ ಮೆಸೇಜ್ ಮಾಡ್ತಿದ್ವಿ, ಅದಕ್ಕೆ ಇಂತಿಷ್ಟು ಅಮೌಂಟ್ ಅಂತ ಹೇಳಿಬಿಟ್ಟು ಟೆಲಿಕಾಮ್ ಕಂಪ್ನಿಗಳಿಗೆ ನಾವು ಅಮೌಂಟನ್ನು ಕಟ್ತಾ ಇದ್ದೀವಿ ಸ್ನೇಹಿತರೆ. ಸೊ ಇವಾಗ ಹತ್ತು ಹಲವಾರು ಈ ಒಂದು ಆ್ಯಪ್ಗಳು ಬಂದಿದ್ದಾವೆ, ಇಂಟರ್ನೆಟ್ ಸೌಲಭ್ಯಗಳನ್ನು ವಾಟ್ಸಪ್ಪಲ್ಲಿ ಬಂದಿದೆ. ಏನೇ ನಾವು ಹೊಸ ಕಾರ್ಯ ಮಾಡಬೇಕಾದ್ರೆ, ಏನೇ ಒಂದು ಪ್ಲ್ಯಾನಿಂಗ್ ಮಾಡಬೇಕಾದ್ರೆ ನಮ್ಮ ಕೈಯಲ್ಲಿರುವಂಥ ಮೊಬೈಲಿಂದ ಇಂಟರ್ನೆಟ್ ಎಕ್ಸ್ಪ್ಲೋರ್ ಮಾಡಿಕೊಂಡು ಹತ್ತು ಹಲವಾರು ಆ್ಯಪ್ಗಳ ಮುಖಾಂತರ ನಮ್ಮ ಲೈಫ್ ಈಸಿ ಮಾಡಿಕೊಂಡಿದ್ದೀವಿ. ಅದೇ ರೀತಿ ಮೆಸೇಜ್ ಮಾಡಬೇಕಾದ್ರೆ ಒಂದೇ ಕ್ಷಣದಲ್ಲಿ ನಾವು ಮೆಸೇಜ್ ಮಾಡಿದಾಗ ಯಾರಿಗೆ ನಾವು ಮೆಸೇಜ್ ಮಾಡ್ತಾ ಇದ್ದೀವಿ ಆ ಸೇಮ್ ಟೈಮ್ ಅದೇ ಕ್ಷಣಕ್ಕೆ ಅವರಿಗೆ ಮುಟ್ಟುವ ಹಾಗೆ ಹತ್ತು ಹಲವಾರು ಈ ಒಂದು ಆ್ಯಪ್ಸ್ಗಳು ಬಂದಿದ್ದಾವೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸೊ ಇದರ ಬಗ್ಗೆ ನಾವು ಬನ್ನಿ ಚರ್ಚೆ ಮಾಡೋಣ. ಸ್ಪೆಷಲಿ ಆಗಿ ಇವತ್ತು ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ವಾಟ್ಸ್ಯಾಪ್ ವಾಟ್ಸ್ಯಾಪ್ ಅಂತಂದರೆ ಎಲ್ಲರಿಗೂ ಮನೆ ಮಾತಾಗಿರುವಂತಹ ವಿಷಯ. ಯಾವ ರೀತಿ ಒಂದು ಹತ್ತು ವರ್ಷದ ಕೆಳಗೆ ನಮಗೆ ವಾಟ್ಸ್ಯಾಪ್ ಅಂತಂದರೆ ಅಷ್ಟು ಮಟ್ಟಿಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ಚಿಕ್ಕ ಚಿಕ್ಕ ಮಗುವಿಂದ ಹಿಡ್ಕೊಂಡು ಸೀನಿಯರ್ ಸಿಟಿಜನ್ಸ್ ಯಾರಿದ್ದಾರೆ ಅಥವಾ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ವಾಟ್ಸ್ಯಾಪ್ ಅಂದರೆ ಸೋ ಕಾಮನ್ ಆಗಿಬಿಟ್ಟಿದೆ. ಸೊ ಆ ವಾಟ್ಸ್ಯಾಪಲ್ಲಿ ಕೆಲವೊಂದು ಹ್ಯಾಕ್ಸ್ ಇದ್ದಾವೆ. ಅಂತಂದರೆ ಒಂದು ಹಿಡನ್ ಕೆಲವೊಂದು ಮೆಸೇಜಸ್ಗಳಿರ್ತವೆ, ಹ್ಯಾಕ್ಸ್ಗಳಿರ್ತವೆ. ಅದರ ಬಗ್ಗೆ ನೀವು ಬಹುಶಃ ತಿಳಿದಿರಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವಾಟ್ಸಪ್ನನ್ನು ಸುಲಭ ರೀತಿಯಲ್ಲಿ ಯೂಸ್ ಮಾಡಬೇಕು ಅಂತಂದರೆ ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ಈ ಒಂದು ಡೀಟೇಲ್ ಆದಂತಹ ವಿಡಿಯೋ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಆಮೇಲೆ ಈ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ. ಮತ್ತು ನೀವು ಹೊಸದಾಗಿ ಈ ಒಂದು Nursing Views ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ನನ್ನ ಒಂದು ಈ ಚಿಕ್ಕ ಪ್ರಯತ್ನಕ್ಕೆ ಶ್ಲಾಘಿಸಿ ಗೆಳೆಯರೇ. ಬನ್ನಿ ನೋಡೋಣ. Discover eight hidden WhatsApp hacks you must try ಅಂತಂದರೆ ಎಂಟು ನಿಮಗೆ ಗೊತ್ತಿರದಂತಹ ಹ್ಯಾಕ್ಸ್ಗಳನ್ನು ನಾನು ಇವಾಗ ಇಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. WhatsApp with over two billion users is a favourite messaging app worldwide and chances are you love it too. ಅಂತಂದರೆ ಸುಮಾರು ಎರಡು ಬಿಲಿಯನ್ ಜನರು ಈ ವಾಟ್ಸ್ಯಾಪ್ ಮೆಸೇಜಿಂಗ್ ಆ್ಯಪನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನು ನೀವು ಕೂಡ ಒಂದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಟೂ ಬಿಲಿಯನ್ ಪ್ಲಸ್ ಯೂಸರ್ಸ್ ವಾಟ್ಸ್ಯಾಪನ್ನು ಯೂಸ್ ಮಾಡ್ತಾ ಇದ್ದಾರೆ. ಒನ್ ಆಫ್ the favourite ಈ ಒಂದು ವಾಟ್ಸ್ಯಾಪ್ ಆಗಿದೆ ಎಲ್ರಿಗೂ. Let's explore eight incredible features that can transform how you use WhatsApp. ಒಂದು ಎಂಟು ಡಿಫ್ರೆಂಟ್ ಟೈಪ್ ಆಫ್ ಫೀಚರ್ಸನ್ನು ನಾವು ನೋಡೋಣ, ವಾಟ್ಸ್ಯಾಪ್ ಯಾವ ರೀತಿ ಯೂಸ್ ಮಾಡಬೇಕು ಎನ್ನುವುದರ ಬಗ್ಗೆ. Lock specific charts, a specific ಚಾರ್ಟ್ಗಳನ್ನು ಒಂದನೇದಾಗಿ lock specific chats. Chats specific ಯಾವುದಾದ್ರೂ ಒಂದು ಚಾರ್ಟ್ ಇದೆ, ಅದನ್ನು ಲಾಕ್ ಮಾಡಬೇಕಾದ್ರೆ ಯಾವ ರೀತಿ ಲಾಕ್ ಮಾಡೋದು ಅಂತಂದರೆ, secure your private conversation with passcode, fingerprint or face I D. Even if someone access your phone, your sensitive chats remain protected. ಅಂತಂದರೆ ಯಾವುದಾದ್ರೂ ನೀವು ಪರ್ಸ್ನಲಾಗಿ ಇಟ್ಕೋಬೇಕಂತೀರ ಪರ್ಟಿಕ್ಯುಲರ್ ಆದಂತಹ ಈ ಒಂದು ಕನ್ವರ್ಸೇಷನ್ ಅಂತಂದರೆ ನೀವು ಪಾಸ್ಕೋಡ್ ಹಾಕಬಹುದು ಅಥವಾ ಫಿಂಗರ್ ಪ್ರಿಂಟಿಂದ ಲಾಕ್ ಮಾಡಿ ಇಡಬಹುದು ಅಥವಾ ಫೇಸ್ I D ಕೂಡ ಇಡಬಹುದು. ಈವನ್ ಸಮ್ಒನ್ ಈ ನಿಮ್ಮ ಫೋನ್ ಯಾರಾದರೂ ತೊಗೊಂಡ್ರೆ ಅಥವಾ ಯಾರಾದರೂ ಸ್ಟೀಲ್ ಮಾಡಿದರೂ ಸಹ ಅವರು ಈ ಒಂದು ಐ ಡಿಯನ್ನು ಓಪನ್ ಮಾಡಲಿಕ್ಕೆ ಆಗಲ್ಲ. ಆಮೇಲೆ ಎರಡನೇದಾಗಿ ಡ್ಯುಯಲ್ ವಾಟ್ಸಪ್ ಅಕೌಂಟ್. ಒಂದು ಫೋನಲ್ಲಿ ಎರಡು ವಾಟ್ಸಪ್ ಅಕೌಂಟ್ಗಳನ್ನು ನಾವು ತೆರೆಯಬಹುದು ಸ್ನೇಹಿತರೆ. ಹೌದು, manage work and personal lives with ease. Use two WhatsApp accounts on the same phone and switch between them effortlessly. ನಾವು ಎರಡು ವಾಟ್ಸಪ್ ಅಕೌಂಟ್ಗಳನ್ನು ಯೂಸ್ ಮಾಡಬಹುದು ಒಂದೇ ಫೋನಲ್ಲಿ. ಒಂದು ಪರ್ಸನಲ್ ಅಕೌಂಟ್, ಇನ್ನೊಂದು ಬಿಸ್ನೆಸ್ ಅಕೌಂಟ್ ಅಂತ ಹೇಳಿಬಿಟ್ಟು ನಾವು ಯೂಸ್ ಮಾಡಬಹುದು. ಆಮೇಲೆ ಸ್ವಿಚ್, ಅದರಿಂದ ಇದಕ್ಕೆ, ಇದರಿಂದ ಅದಕ್ಕೆ ನಾವು ಸ್ವಿಚ್ ಮಾಡ್ಬೋದು. ಆಮೇಲೆ ಮೂರನೇದಾಗಿ Meta A I on WhatsApp. Unleash create creativity with Meta A I. From brainstorming to interactive fun, these features adds a powerful tool right into your chats. ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ವಾಟ್ಸ್ಯಾಪು ಫೇಸ್ಬುಕ್ ಫೇಸ್ಬುಕ್ರವರ ಒಂದು ಮಾಲೀಕತ್ವದಲ್ಲಿ ವಾಟ್ಸಪ್ ಕೂಡ ಫೇಸ್ಬುಕ್ ಮಾರ್ಕ್ ಜುಕರ್ಬರ್ಗ್ ಅವ್ರದ್ದಾಗಿದೆ. ಸೊ ಆ ಕಂಪ್ನಿ ಹೆಸರು Meta A I, artificial intelligence on WhatsApp. Creative with Meta A I, from brainstorming to interactive fun. ಯಾವುದಾದ್ರೂ ಒಂದು ಕ್ರಿಯೇಟಿವಿಟಿ ಮಾಡಬೇಕು, ಫನ್ ಅನ್ನು ನಾವು ನೋಡಬೇಕು ಅಥವಾ ಅದನ್ನು ಯೂಸ್ ಮಾಡಬೇಕಂದ್ರೆ, adds a powerful tool right into your chats. Powerful chats ಟೂಲನ್ನು ನಿಮ್ಮ ಚಾಟ್ಸಲ್ಲಿ ಕೂಡ ಹಾಕಬಹುದು.
Say for example A I A I generated messages ಆಗಲಿ ಅಥವಾ ಇಮೋಜಿಸ್ಗಳನ್ನಾಗಲಿ ನೀವು ಬೆಸ್ಟ್ ಟು ಬೆಸ್ಟ್ ಯೂಸ್ ಮಾಡ್ಬೋದು. ಮೋಸ್ಟ್ ಆಫ್ the people ಯಾರು ಎಜುಕೇಟೆಡ್ ಇದ್ದಾರೆ, ಅವರು ಚಿಕ್ಕವರಿದ್ದಾರೆ, ಅವರು ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಯಾವ್ದು ಏಜ್ಡ್ ಆಗಿದ್ದಾರೆ ಅಷ್ಟು ಎಕ್ಸ್ಪ್ಲೋರ್ ಮಾಡಲ್ಲ ಈ ಒಂದು ಟೆಕ್ನಾಲಜಿ, ಅವರಿಗೆ ಅಷ್ಟೇನು ಗೊತ್ತಿರಲ್ಲ ಸ್ನೇಹಿತರೆ. ಆಮೇಲೆ ನಾಲ್ಕನೇದಾಗಿ chat lock for confidential conversation. ಚಾಟನ್ನು ಯಾವುದು ಕಾನ್ಫಿಡೆನ್ಷಿಯಲ್ ಕನ್ವರ್ಸೇಷನ್ ಇರುತ್ತೆ ಅದನ್ನು ಲಾಕ್ ಕೂಡ ಮಾಡ್ಬೋದು. Planning a surprise party or sharing a sensitive info, use passcode or biometric to lock your private chats. ಯಾವುದಾದ್ರೂ ಪ್ರೈವೇಟ್ ಚಾಟ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಪಾಸ್ಕೋಡ್ ಯೂಸ್ ಮಾಡಿ ಅಥವಾ ಬಯೋಮೆಟ್ರಿಕ್ ಅಂದರೆ ನಿಮ್ಮ ಫಿಂಗರ್ ಪ್ರಿಂಟ್ಸ್ ಯೂಸ್ ಮಾಡಿ ಲಾಕ್ ಮಾಡಬಹುದು ಸ್ನೇಹಿತರೆ. ಐದನೇದಾಗಿ ರೀಸ್ಟೋರ್ ಡಿಲೀಟ್ ಮೆಸೇಜಸ್. ಅಂದರೆ ಯಾವುದಾದ್ರೂ ಮೆಸೇಜ್ ನೀವು ಡಿಲೀಟ್ ಮಾಡಿದ್ದೀರಾ ಅಂತಂದರೆ ಅದು ಕೂಡ ರೀಸ್ಟೋರ್ ಮಾಡಬಹುದು. ಆಕ್ಸಿಡೆಂಟ್ಲಿ ಡಿಲೀಟ್ ಆಯಿತು ಮೆಸೇಜ್ ಅಂತಂದರೆ undo delete for me features lets your recover it instantly even if it was meant to be deleted for everyone. Say for example, ಇದು ಒಂದು ಒಳ್ಳೆಯ ವಾಟ್ಸಪ್ಪಲ್ಲಿರುವಂಥ ಮೆಸೇಜ್ ಇದೆ. ನಾವು ಗ್ರೂಪಲ್ಲಿ ಏನಾದರೂ ನೋಡ್ತಾ ಇದ್ದೀವಿ, ಸುಮಾರು ಜನ ಗ್ರೂಪಲ್ಲಿ ಇದು ಮಾಡಿದ್ದಾರೆ, ನಾವು ಏನಾದರೂ ಒಂದು ಚಾಟ್ ಹಾಕಿದ್ದೀವಿ, ಅನ್ಫಾರ್ಚುನೇಟ್ಲಿ ಡಿಲೀಟ್ ಮಾಡಿಬಿಟ್ಟಿವಿ, ಮತ್ತು ಅದು ರಿಸ್ಟೋರ್ ಮಾಡಬೇಕಾದ್ರೆ ನಾವು ರಿಸ್ಟೋರ್ ಮಾಡಬಹುದು within a certain period of time ಅದು ರಿಸ್ಟೋರ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಆರನೇದಾಗಿ ಕ್ರಿಯೇಟ್ ಕಸ್ಟಮ್ ಸ್ಟಿಕ್ಕರ್. ಕಸ್ಟಮೈಸ್ ಮಾಡಿಕೊಂಡು ನೀವು ನಿಮ್ಮ ಓನ್ ಸ್ಟಿಕ್ಕರ್ ಕೂಡ ಕ್ರಿಯೇಟ್ ಮಾಡ್ಬೋದು. Personalise your conversation with custom sticker made from your photos or let A I generate unique sticker for you. ಈ ಒಂದು ಎ ಐ ಜನರೇಟ್ ಮಾಡುತ್ತೆ ಯೂನಿಕ್ ಸ್ಟಿಕ್ಕರ್ಗಳನ್ನು. ಲೈಕ್ ನೀವು ಬೇರೆ ಒಂದು ಎಕ್ಸ್ಟರ್ನಲ್ ಆ್ಯಪ್ ಯೂಸ್ ಮಾಡುವಂಥ ಅವಶ್ಯಕತೆ ಏನೂ ಇರುವುದಿಲ್ಲ. ಈ ಒಂದು personalise your conversation with custom sticker, ನೀವು ಎಷ್ಟು ಬೇಕಾದರೂ ಅಷ್ಟು ಕಸ್ಟಮೈಸ್ ಮಾಡಿಕೊಂಡು ವಿಡಿಯೋಗಳನ್ನು ನೀವು ಈ ಎ ಐ ಜನರೇಟೆಡ್ ಯೂನಿಕ್ ಸ್ಟಿಕ್ಕರ್ಗಳನ್ನು ನೀವು ಶೇರ್ ಮಾಡಬಹುದು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ. ಆಮೇಲೆ ಏಳನೇದಾಗಿ ask Meta A I anything. ಯಾವ ರೀತಿ ನಾವು ಚಾಟ್ ಜಿ ಪಿ ಟಿ ನಮ್ಮ ಲೈಫಲ್ಲಿ ಯೂಸ್ ಮಾಡಿಕೊಂಡು ಈ ask chat G P T anything ಅಂತ ನಾವು ಯೂಸ್ ಮಾಡ್ತಾ ಇದ್ದೀವಿ, ಅದೇ ರೀತಿ ಆಸ್ಕ್ ಮೆಟಾ ಎ ಐ ಅಂದರೆ ಮೆಟಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ನಾವು ಏನಾದರೂ ಕ್ವಶನ್ ಕೇಳಿಕೊಂಡು ಅದರ ಆನ್ಸರ್ ಕೂಡ ನಾವು ಪಡೆಯಬಹುದು. Need a real time answers on sports, news, entertainment? Meta A I in WhatsApp provides instant insight directly into your chats. ನೀವು ಮೆಟಾ ಎ ಐ ಜೊತೆಗೆ ಚಾಟ್ ಮಾಡಿ ನಿಮಗೆ ಬೇಕಾಗಿರುವಂತಹ ಇನ್ಫಾರ್ಮೇಷನನ್ನು ಪಡೆಯಬಹುದು. ಎಷ್ಟೋ ಜನರಿಗೆ ಗೊತ್ತಿಲ್ಲ ಹೊಸ ಹೊಸ ಆಯಾಮಗಳು ನಾವು ಯಾವ ರೀತಿ ಯೂಸ್ ಮಾಡಬೇಕು, ಟೆಕ್ನಾಲಜಿಯನ್ನು ನಮ್ಮ ಲೈಫಲ್ಲಿ, ಲೈಫ್ ಸ್ಟೈಲಲ್ಲಿ ಬಳಸ್ಕೊಂಡು ನಮ್ಮ ಲೈಫನ್ನು ಸ್ಮೂತ್ ಮಾಡಬೇಕು. ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಆದರೆ ಈ ಒಂದು Ask Meta A I anything ಅಂತ ಹೇಳಿಬಿಟ್ಟು ಚಾಟ್ ಮಾಡಿ ನೀವು ಇನ್ಸ್ಟಂಟಾಗಿ ಇನ್ಫಾರ್ಮೇಷನನ್ನು ನಿಮ್ಮ ಲೈಫಲ್ಲಿ ಪಡೆಯಬಹುದು. ಎಂಟನೇದಾಗಿ, ಮೆಸೇಜ್ ವಿಥೌಟ್ ಆ್ಯಡಿಂಗ್ ಕಾಂಟ್ಯಾಕ್ಟ್ಸ್. ಈಗ ಸಪೋಸ್ ಯಾರಿಗಾದರೂ ಮೆಸೇಜ್ ಮಾಡಬೇಕಾಗಿದೆ, ಅವರಿಗೆ ನಾವು ಮೊದಲೇನಿತ್ತು ಅಂತಂದರೆ ಅವರ ಕಾಂಟ್ಯಾಕ್ಟ್ ನಂಬರ್ ಸೇವ್ ಮಾಡಿಕೊಂಡು ಅವ್ರದ್ದು ಹೆಸರು ಕೊಟ್ಟು ಆಮೇಲೆ ವಾಟ್ಸಪ್ಪಲ್ಲಿ ಹೋಗಿ ನಾವು ಅವರಿಗೆ ಮೆಸೇಜ್ ಮಾಡ್ತಾಯಿದ್ದೀವಿ ಅಥವಾ ಏನಾದರೂ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾಯಿದ್ದೀವಿ. ಬಟ್ ಹೊಸ ಫೀಚರ್ ಪ್ರಕಾರ without adding their contact number ನಾವು ಅವರ ವಾಟ್ಸಪ್ಪಲ್ಲಿ ಹೋಗಿ ಅವರ ವಾಟ್ಸಪ್ ಫೀಚರ್ಸಲ್ಲಿ ಹೋಗಿ ನಾವು ಕೂಡ ಇನ್ಫಾರ್ಮೇಷನನ್ನು ಶೇರ್ ಮಾಡಬಹುದು, ಮೆಸೇಜನ್ನು ಮಾಡಬಹುದು. ಸ್ನೇಹಿತರೆ, send a quick message to a new numbers without saving them. Simply enter their number, select the country and chat without cluttering your contacts. ಯಾವುದಾದ್ರೂ ನಿಮಗೆ ಫೋನ್ ಸಿಕ್ಕಿದೆ ಅಂತಂದರೆ ಆ ಫೋನ್ ನಂಬರನ್ನು ಸರ್ಚ್ ಬಾರಲ್ಲಿ ಇದು ಟೈಪ್ ಮಾಡಿಕೊಂಡು ಕಂಟ್ರಿ ಕೋಡ್ ಹಾಕ್ಕೊಂಡ್ಬಿಟ್ರೆ ಅದು ವಾಟ್ಸಪ್ ಇಂದ ಕನೆಕ್ಟ್ ಆಗಿದೆ ಅಂತ ಗೊತ್ತಾದರೆ ಅದನ್ನು ನಾವು ಯೂಸ್ ಮಾಡ್ಬೋದು ಸ್ನೇಹಿತರೆ, ಡೈರೆಕ್ಟ್ ಮೆಸೇಜ್ ಮಾಡಲಿಕ್ಕೆ. ಸೊ ಇದು ತುಂಬ ಯೂಸ್ಫುಲ್ ಆದಂಥ ಎಂಟು ಹ್ಯಾಕ್ಸನ್ನು ಈ ಒಂದು ವಿಡಿಯೋಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. If you found these tips useful, ನಿಮಗೆ ಇದು ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಅನಿಸ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಆಮೇಲೆ ಹೊಸದಾಗಿ Nursing Views ಯೂಟ್ಯೂಬ್ ಚಾನಲ್ಗೆ ನೀವು ಬಂದಿದ್ದೀರಾ, ಫಸ್ಟ್ ಟೈಮ್ ವಿಸಿಟರ್ ಏನಾದರೂ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. So that information informative insightful ಕಂಟೆಂಟನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಸ್ಟೇ ಟ್ಯೂನ್ಡ್. ಯಾಕಂತಂದರೆ ಈ ಒಂದು ಜಾಗತಿಕ ಜಗತ್ತಿನಲ್ಲಿ ಹೊಸ ಹೊಸ ಆಯಾಮಗಳನ್ನು ಈ ಒಂದು ಟೆಕ್ನಾಲಜಿ ಬರ್ತಾ ಇದೆ. ನಾವು ಡೇ ಟು ಡೇ ಅಪ್ಡೇಟ್ ಆಗಿ ಅಪ್ಸ್ಕಿಲ್ ಆಗೋದು ತುಂಬಾ ಒಳ್ಳೆಯ ಕೆಲಸ ಸ್ನೇಹಿತರೆ. ಕಾರಣ ನಾವು ನಾವು ಒಂದು ಪಾಸ್ಟ್ ಟೆನ್ ಇಯರ್ಸ್ ನೋಡಿದಾಗ ಇರುವಂಥ ಟೆಕ್ನಾಲಜಿಗೆ ಇವತ್ತಿರುವಂಥ ಟೆಕ್ನಾಲಜಿಗೆ ಅಜಗಜಾಂತರ ವ್ಯತ್ಯಾಸವನ್ನು ಕಂಡು ಬರ್ತಾ ಇದೆ. ಯಾವಾಗ ಈ ಇಂಟರ್ನೆಟ್ ಕ್ರಾಂತಿ ಆಯಿತು, ಆ ಇಂಟರ್ನೆಟ್ ಮೊಬೈಲ್ಗಳಲ್ಲಿ ಬರಲಿಕ್ಕೆ ಆರಂಭವಾಯಿತು, ಹೊಸ ಹೊಸ ಅಪ್ಲಿಕೇಶನ್ಗಳನ್ನು ಗೂಗಲ್ ಪ್ಲೇ ಸ್ಟೋರಲ್ಲಿ ಅಥವಾ ಆಪ್ರೇಟಿಂಗ್ ಸಿಸ್ಟಮ್ ಆ್ಯಪಲಲ್ಲಿ ಬರತೊಡಗಿದ್ದವು ಅಂತಂದರೆ ಅವುಗಳನ್ನು ನಾವು ನಮ್ಮ ಲೈಫಲ್ಲಿ ಬಳಸ್ಕೊಂಡು ನಮ್ಮ ಲೈಫ್ ಯಾವ ರೀತಿ ಸ್ಮೂತಾಗಿ ನಡೆದುಕೊಂಡು ಹೋಗಬಹುದು ಎನ್ನುವುದನ್ನು ಅತಿ ಮಹತ್ವವಾದ ಕೆಲಸವಾಗಿರುತ್ತೆ ಸ್ನೇಹಿತರೆ. ಎಷ್ಟೋ ಜನರಿಗೆ ವಾಟ್ಸಪ್ ಯೂಸ್ ಮಾಡಲಿಕ್ಕೆ ಬರಲ್ಲ. ಕಾರಣ ನಾವು ನೋಡ್ತಾ ಇರ್ತೀವಿ, ಯಾವುದಾದ್ರೊಂದು ಜಿರಾಕ್ಸ್ ಫೋಟೋ ಸ್ಟೇಟ್ ತಗೋಬೇಕಾದ್ರೆ ನಾವು ಜಸ್ಟ್ ಮೊಬೈಲ್ ಹಿಡ್ಕೊಂಡು ಆ ಫೋಟೋ ಕ್ಲಿಕ್ ಮಾಡಿ ಯಾವುದೇ ಒಂದು ಎ ಫೋರ್ ಸೈಜ್ ಪೇಪರ್ ಆಗಲಿ ಎಕ್ಸ್ ವೈ ಝೆಡನ್ನು ಕ್ಲಿಕ್ ಮಾಡಿಕೊಂಡು ವಾಟ್ಸಪ್ ಮುಖಾಂತರ ನಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡ್ತೀವಿ. ಅವರು ಆ ಕಡೆಯಿಂದ ಅದನ್ನು ಡಿ ಟಿ ಪಿ ಸೆಂಟ್ರಿಗೆ ಕೊಟ್ಟು ಪ್ರಿಂಟ್ ತೊಗೋತಾರೆ, ಬಟ್ ಪ್ರಾಪರಾಗಿ ಬರಲ್ಲ. ಅದೇ ನಾವು ಚಿಕ್ಕ ಒಂದು ವ್ಯತ್ಯಾ ಚಿಕ್ಕ ಒಂದು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಪಿ ಡಿ ಎಫ್ ಇರುವಂತಹ ಕೆಲವೊಂದು ಆ್ಯಪ್ಗಳಿದ್ದಾವೆ. ಅಂತಂದರೆ ಈ ಅಡೋಬ್ ಅಡೋಬ್ ಸ್ಕ್ಯಾನ್ ಅಂತಿದೆ, ಮತ್ತೊಂದು ಮತ್ತೊಂದಿದೆ. ಲಾಸ್ಟ್ ಟೈಮ್ ನಮಗೆ ಕ್ಯಾಮ್ ಸ್ಕ್ಯಾನರ್ ಅಂದರೆ ಚೈನಾದಲ್ಲಿರುವಂಥ ಕಂಪ್ನಿ ಕ್ಯಾಮ್ ಸ್ಕ್ಯಾನರ್ ನಮ್ಮ ಭಾರತ ಸರ್ಕಾರ ಅದನ್ನು ಬ್ಯಾನ್ ಮಾಡ್ತು. ಆ ಚೈನೀಸ್ ಆ್ಯಪ್ಗಳು ಸುಮಾರು ನಲವತ್ತು ಆ್ಯಪ್ಗಳನ್ನು ಬ್ಯಾನ್ ಮಾಡಿದೆ. ಅದರಲ್ಲಿ ಇದು ಒಂದು ಕ್ಯಾಮ್ ಸ್ಕ್ಯಾನರ್ ತುಂಬಾ ಜನಪ್ರಿಯವಾದದ್ದು ಆವಾಗ. ಸೊ ಅದೇ ರೀತಿ ಹತ್ತು ಹಲವಾರು ಆ್ಯಪ್ಗಳು ನಮ್ಮ ಗೂಗಲ್ ಪ್ಲೇ ಸ್ಟೋರಲ್ಲಿ ಇದ್ದಾವೆ ಸ್ನೇಹಿತರೆ. ನಾವು ಡೈರೆಕ್ಟ್ ಒಂದು ಫೋಟೋ ತಗೊಂಡು ವಾಟ್ಸಪ್ಪಲ್ಲಿ ಶೇರ್ ಮಾಡೋದ್ರಿಂದ ಅಲ್ಲಿ ಪ್ರಾಪರಾಗಿ ಕ್ಲಿಯರಾಗಿ ಫೋಟೋವನ್ನು ನಾವು ನೋಡಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಪಿ ಡಿ ಎಫ್ ಮಾಡಿಕೊಂಡು ಫೋಟೋ ತೊಗೊಂಡು ಪಿ ಡಿ ಎಫಲ್ಲಿ ಪಿ ಡಿ ಎಫ್ ಜನ್ರೇಟ್ ಮಾಡಿಕೊಂಡು ಆ ಪಿ ಡಿ ಎಫ್ ಫಾರ್ಮ್ಯಾಟನ್ನು ನಾವು ವಾಟ್ಸಪ್ಪಲ್ಲಿ ಶೇರ್ ಮಾಡಿದಾಗ ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಅಭಿಭಾವಕರಾಗಲಿ ಅದನ್ನು ಆ ಕಡೆ ಅವರು ಫೋಟೋ ಸ್ಟೇಟ್ ಝಿರಾಕ್ಸು ಪ್ರಾಪರಾಗಿ ತೊಗೋಬಹುದು ಸ್ನೇಹಿತರೆ. ಸೊ ಈ ಚಿಕ್ಕ ಚಿಕ್ಕ ಮಾಹಿತಿಗಳಿದ್ದಾವೆ, ಎಷ್ಟೋ ಜನರಿಗೆ ಅದರ ಬಗ್ಗೆ ನಾಲೆಜ್ ಇರಲ್ಲ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸೊ that ಅವರಿಗೆ ಯೂಸ್ಫುಲ್ ನಾಲೆಜನ್ನು ಸಿಗಬಹುದು ಸ್ನೇಹಿತರೆ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.